ಚಾಮರಾಜನಗರದಲ್ಲಿ 5 ಹುಲಿಗಳ ಹತ್ಯೆ ಕೇಸ್, ಹಸುವನ್ನು ಬೇಟೆಯಾಡಿದ್ದಕ್ಕೆ ರೈತನಿಂದನೇ ಹತ್ಯೆ ಆಯ್ತಾ ಅನ್ನುವಂತಹ ಪ್ರಶ್ನೆಯಲ್ಲಿದೆ. ಈಗಾಗಲೇ ಚಾಮರಾಜನಗರದಲ್ಲಿ 5 ಹುಲಿಗಳ ಹತ್ಯೆ ಕೇಸ್ ಏನಿತ್ತು, ಇದರಲ್ಲಿ 3 ಜನ ಆರೋಪಿಗಳು ನಿನ್ನೆಯಷ್ಟೇ ಅರೆಸ್ಟ್ ಆಗಿದ್ದಾರೆ, ನಿನ್ನೆಯಷ್ಟೇ ಬಂಧನಕ್ಕೆ ಒಳಗಾಗಿದ್ದಾರೆ. ರೈತ ಶಿವಣ್ಣ ಅವರ ಹಸು ಬೇಟೆಯಾಡಿತ್ತು ಹುಲಿ. ಬೇಟೆಯಾಡಿ ಕೊಂದಿದ್ದಕ್ಕೆ ಹುಲಿ ಮೇಲೆ ಶಿವಣ್ಣನಿಗೆ ಬಹಳ ಕೋಪ ಇತ್ತು, ದ್ವೇಷ ಇತ್ತು. ಇದೇ ಕಾರಣದಿಂದ ವಿಷ ಇಟ್ಟಿ ಸಾಯಿಸಿದ್ರ ಅನ್ನುವಂತಹ ಪ್ರಶ್ನೆ. ಸತ್ತ ಹಸು ಕರೇಬರದ ಮೇಲೆ ದ್ವೇಷದಿಂದ ವಿಷ ಹಾಕಿದ್ದಂತ ರೈತ ಅನ್ನುವಂತಹ ಪ್ರಶ್ನೆ ಇದೆ. ತನ್ನ ಹಸುಗೆ ಬೇಟೆ ಆಡಿತು ಹುಲಿ, ಹಾಗಾಗಿ ವಿಷ ಏನಾದ್ರೂ ಹಾಕಿ ಸಾಯಿಸಿದ್ರ 5 ಹುಲಿಗಳಿಗೆ ಅನ್ನುವಂತಹ ಪ್ರಶ್ನೆ ಇದೆ. ಹಸು ಕಳೇಬರಕ್ಕೆ ವಿಷ ಮಿಕ್ಸ್ ಮಾಡಿದ್ದು ಸಿಬ್ಬಂದಿಗೆ ಗೊತ್ತಾಗ್ಲೇ ಇಲ್ವಾ? ನೋಡಿ, ನಿನ್ನೆ ಅಷ್ಟು ಇದೇ ಒಂದು ಸುದ್ದಿಯನ್ನ ಮಾಡಿದ್ವಿ. ಅಲ್ಲಿರುವಂತಹ ಅಧಿಕಾರಿಗಳಿರ್ಬೋದು, ವಾಚರ್ಸ್ ಗಾರ್ಡ್ ಇರ್ಬೋದು, ಅಥವಾ ಅರಣ್ಯ ಅಧಿಕಾರಿಗಳು ಏನ್ ಮಾಡ್ತಿದ್ರು ಆ ಒಂದು ಸಂದರ್ಭದಲ್ಲಿ? ವಿಷ ಹಾಕ್ತಾರೆ, ಅದೇ ಮಾಂಸದಲ್ಲಿ ವಿಷ ಹಾಕಿ ಹುಲಿಗಳಿಗೆ, 5 ಹುಲಿಗಳಿಗೆ, ಹುಲಿ ಮರಿಗಳು ಇರ್ತವೆ ಅದರಲ್ಲಿ, ಅದೇ ಮಾಂಸದಲ್ಲಿ ವಿಷ ಹಾಕಿ ಕೊಡ್ತಾರೆ. ಆ ಹುಲಿಗಳದನ್ನ ತಿಂದು ಸಾಯುತ್ತೆ. ಆದ್ರೂ ಕೂಡ ಅಲ್ಲಿರುವಂತಹ ವಾಚರ್ಸ್ ಗಾರ್ಡ್ ಇರಬಹುದು ಅಥವಾ ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಬಟಾಬಯಲಾಗ್ತಾ ಇದೆ. 5 ಹುಲಿಗಳ ಸಾವಿಗೆ ಹಾಗಾದ್ರೆ ಹೊಣೆ ಯಾರಾಗ್ತಾರೆ ಈ ಒಂದು ವಿಚಾರದಲ್ಲಿ? ಮನುಷ್ಯರಂದ್ರೆ ಏನೋ ಹೇಳ್ಬೋದು, ಪ್ರಾಣಿಗಳ ಒಂದು ಸಾವಿಗೆ ಇಲ್ಲಿ ಯಾರು ಹೊಣೆ? ಅರಣ್ಯ ಇಲಾಖೆಯಲ್ಲಿ ಯಾರ ತಲೆದಂಡ ಆಗುತ್ತೆ ಈ ಒಂದು ವಿಚಾರದಲ್ಲಿ? ಯಾರನ್ನ ತೆಗೆದು ಬಿಸಾಕ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಯಾಕೆ ಅಂತಂದ್ರೆ 5 ಹುಲಿಗಳು ಇಲ್ಲಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿರುವಂತದ್ದು. ನಿನ್ನೆ ಇದೇ ವಿಚಾರದಲ್ಲಿ 3 ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲೇ ವಿಚಾರಣೆ ಸಂದರ್ಭದಲ್ಲಿ ಗೊತ್ತಾಗಿದೆ, ಅಲ್ಲಿ ಹಸುವನ್ನ ಸಾಕಿರ್ತಾರೆ ತುಂಬಾ ಪ್ರೀತಿಯಿಂದ, ಆ ಹಸುವನ್ನ ಹುಲಿ ಬೇಟೆಯಾಡುತ್ತೆ. ಇದೇ ಒಂದು ಕೋಪ ಇಟ್ಕೊಂಡು, ಇದೇ ಒಂದು ದ್ವೇಷ ಇಟ್ಕೊಂಡು ಆ ಹುಲಿ ಮರಿಗಳಿಗೆ ವಿಷ ಹಾಕಿ, ಅದೇ ಹಸುವಿನ ಮಾಂಸದಲ್ಲೇ ವಿಷ ಹಾಕಿ ಕೊಂದಿದ್ದಾನೆ ಅಂತ ಇಲ್ಲಿ ಬಟಾಬಯಲಾಗಿದೆ. ನಿನ್ನೆ ಅಷ್ಟೇ ವಿಚಾರಣೆಯಲ್ಲಿ ಇದನ್ನ ಸ್ಪಷ್ಟಿಸಿದ್ದಾರೆ ಪೊಲೀಸರು, ಈ ಒಂದು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಅರೆಸ್ಟ್ ಆಗಿ ವಿಚಾರಣೆ ಏನ್ ನಡೆಸಿದ್ರು ಈ ಸಂದರ್ಭದಲ್ಲಿ ಇದರ ಮಾಹಿತಿ ಸಿಕ್ಕಿದೆ. ಇನ್ನು ಇದೇ ಒಂದು ವಿಚಾರದಲ್ಲಿ ಹಾಗಾದ್ರೆ ಯಾರಿದಕ್ಕೆ ಹೊಣೆ ಯಾರು? ಅಲ್ಲಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಿದ್ರು? ವಾಚರ್ಸ್ ಗಾರ್ಡ್ ಇರ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಲ್ಲಿ ಇರ್ತಾರೆ, ಆದ್ರೆ ಅಲ್ಲಿ ಏನು ಯೂಸ್ ಆಗಿಲ್ಲ. 5 ಹುಲಿಗಳು ಈಗಾಗ್ಲೇ ನಮ್ಮ ದೇಶದಲ್ಲಿ ಒಂದು ಲೆಕ್ಕ ನೋಡೋದಾದ್ರೆ ಹುಲಿಗಳ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ತಾನೆ ಇದೆ. ಅದ್ರಲ್ಲೂ ಕೂಡ ಒಂದೇ ಬಾರಿ 5 ಹುಲಿಗಳು ಸತ್ತಿರೋದಿಲ್ಲಿ. ಹಾಗಾದ್ರೆ ಇದಕ್ಕೆ ಹೊಣೆ ಯಾರು ಅನ್ನೋಂಥದ್ದು ದೊಡ್ಡ ಪ್ರಶ್ನೆ ಇಲ್ಲಿ. ಇನ್ನು 5 ಹುಲಿ ಹತ್ಯೆ ಕಾಡುವ ಪ್ರಶ್ನೆಗಳು ಏನು ಅಂತ ನೋಡೋದಾದ್ರೆ, ಖಂಡಿತವಾಗಿಯೂ ಒಂದೇ ಬಾರಿ 5 ಹುಲಿಗಳು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳುತ್ತೆ ಅಂತಂದ್ರೆ ಇಲ್ಲಿ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿಯೇ ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ. ಹಸುವನ್ನ ಹುಲಿ ಭೇಟಿಯಾಡಿದ್ದಾಗ ವಾಚರ್ ಗಾರ್ಡ್ಸ್ ಗಳಿಗೆ ಗೊತ್ತೇ ಆಗ್ಲಿಲ್ವಾ? ಹೆಸರಿಗೆ ಮಾತ್ರ ಅವರು ವಾಚರ್ ಗಾರ್ಡ್ ಅಷ್ಟೇ, ಏನ್ ವಾಚ್ ಮಾಡ್ತಿದ್ರು ಆ ಸಂದರ್ಭದಲ್ಲಿ? ಹುಲಿಗಳಿಗೆ ಸಾಯಿಸೋ ಸಂದರ್ಭದಲ್ಲಿ ಅಥವಾ ವಿಷವನ್ನ ಹಾಕಿ ಕೊಡ್ತಾರೆ, ಬೆರೆಸಿ ಕೊಡ್ತಾರೆ, ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ವಾಚರ್ ಗಾರ್ಡ್ಗಳಿಗೆ ಏನು ಗೊತ್ತೇ ಆಗ್ಲಿಲ್ವಾ ಅಥವಾ ಗೊತ್ತಿದ್ರು ಕೂಡ ಸುಮ್ನೆ ಇದ್ರಾ ಅನ್ನುವಂತಹ ಪ್ರಶ್ನೆ. ಹಸು ಮಾಂಸದ ಮೇಲೆ ವಿಷ ಹಾಕಿದ್ದು ಸಿಬ್ಬಂದಿಗೂ ಕೂಡ ಗೊತ್ತಾಗಿಲ್ವಾ?
ಒಂದು ಫಾರೆಸ್ಟ್ ಅಲ್ಲಿ ಅಥವಾ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗಳು ಏನಿರ್ತಾರೆ ಅಲ್ಲಿ ಹುಲಿಗಳು ಇರಬಹುದು ಅಥವಾ ದೊಡ್ಡ ದೊಡ್ಡ ಪ್ರಾಣಿಗಳೇನಿರ್ತಾರೆ, ಅವರಿಗೆ ಏನೇ ಒಂದು ಆಹಾರ ಕೊಡ್ಬೇಕಾದ್ರೆ ಆ ಆಹಾರವನ್ನ ಚೆಕ್ ಮಾಡ್ತಾರೆ. ಅಲ್ಲಿ ಫಸ್ಟ್ ಒಂದಷ್ಟು ಪರಿಶೀಲನೆ ಮಾಡ್ತಾರೆ, ಹೇಗ್ ಕೊಡ್ಬೋದು, ಈ ಊಟವನ್ನ ಕೊಡಬಹುದಾ ಇಲ್ವಾ ಏನು ಅಂತ ಚೆಕ್ ಮಾಡ್ತಾರೆ. ಆದ್ರೆ ಅಲ್ಲಿ ಹಸು ಮಾಂಸದ ಮೇಲೇನೆ ವಿಷ ಹಾಕಿದ್ದು ಅಲ್ಲಿರುವಂತಹ ಸಿಬ್ಬಂದಿಗೆ ಅಷ್ಟು ಕೂಡ ಗೊತ್ತಾಗಿಲ್ವಾ ಅನ್ನುವಂತ ಪ್ರಶ್ನೆ. ಸಿಬ್ಬಂದಿ ಅಷ್ಟೇ ಅಲ್ಲ, ಅಲ್ಲಿ ಅಧಿಕಾರಿಗಳು ಹೊಣೆ ಹೊರಬೇಕಲ್ವಾ ಈ ಒಂದು ವಿಚಾರದಲ್ಲಿ? ಅಧಿಕಾರಿಗಳು ಕೂಡ ಕಾರಣಕರ್ತರಾಗ್ತಾರೆ ಈ ಒಂದು ಹತ್ಯೆಗೆ. ಹೇಳದ್ನಲ್ಲ, ಮನುಷ್ಯರೆಲ್ಲ ಇಲ್ಲಿ ಪಾಪ ಪ್ರಾಣಿಗಳಿಗೆ ಸಾಯಿಸಿರುವಂತದ್ದು. ಹಾಗಾಗಿ ಅಲ್ಲಿನ ಅಧಿಕಾರಿಗಳದ ಏನ್ ಮಾಡ್ತಿದ್ರು ಅಂತ ಗೊತ್ತಿಲ್ಲ. ಸಿಬ್ಬಂದಿ ಏನೋ ಅಲ್ಲಿ ಇರ್ತಾರೆ, ಸಿಬ್ಬಂದಿ ಇದ್ರೂ ಕೂಡ ಅಧಿಕಾರಿಗಳು ಹೊಣೆ ಹೊರಬೇಕಾಗತ್ತೆ ಈ ಒಂದು ವಿಚಾರದಲ್ಲಿ. ಕೆಳ ಹಂತದ ಅಧಿಕಾರಿಗಳ ನಿಯಂತ್ರಣ ಮೇಲಾಧಿಕಾರಿಗಳಿಗೆ ಕಷ್ಟವಾಗ್ತಿದ್ಯಾ? ಮೇಲಧಿಕಾರಿಗಳು ಹೇಗೆ ಮೇಂಟೈನ್ ಮಾಡ್ತಾರೆ, ಏನ್ ಮಾಡ್ತಾರೆ ಅನ್ನೋಂಥದ್ದು ಕೆಳ ಹಂತದ ಅಧಿಕಾರಿಗಳೇನಿರ್ತಾರೆ ಇದ್ರಲ್ಲೇ ಗೊತ್ತಾಗತ್ತೆ ಅವ್ರು ಹೇಗ್ ಕೆಲಸ ಮಾಡ್ತಿದ್ದಾರೆ ಅನ್ನೋದು. ಮೇಲ್ಗಡೆ ಏನಿರ್ತಾರಲ್ಲ ಅವ್ರು ಹೇಗ್ ಮೇಂಟೈನ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗತ್ತೆ ಇದ್ರಲ್ಲಿ. ಹಾಗಾಗಿ ಅವರು ಕೂಡ ಒಂದು ಕಡೆ ನಿರ್ಲಕ್ಷ್ಯ ತೋರಿದ್ದಾರೆ ಈ ಒಂದು ವಿಚಾರದಲ್ಲಿ. ಜನರು ಹಸುಗಳನ್ನ ಕಾಡಿಗೆ ಬಿಡ್ತಿದ್ರು, ಅಧಿಕಾರಿಗಳಿಗೆ ಗೊತ್ತೇ ಆಗ್ಲಿಲ್ವಾ? ಆ ಕಾಡಿಗೆ ಹೋಗಿ ಹಸುವನ್ನ ಮೇಯಕ್ ಬಿಡ್ತಾ ಇದ್ರು, ಆದ್ರೆ ಅಲ್ಲಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಿದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತೇ ಆಗ್ಲಿಲ್ವಾ? ಹಸುಗಳು ಬರ್ತಾ ಇದೆ, ಬಂದ್ರೂ ಕೂಡ ಅದನ್ನ ತಡಿಬೇಕು ಅಂತ ಗೊತ್ತಾಗಿಲ್ವಾ ಇವ್ರಿಗೆ? ಇದೇ ಸಂದರ್ಭದಲ್ಲಿ ಆ ಹುಲಿ ಹಸು ಬೇಟೆಯಾಡಿತ್ತು. ಕಾಡಂಚಿನಲ್ಲಿ ಫೆನ್ಸಿಂಗ್ ಇಲ್ವಾ? ಹಾಗಾದ್ರೆ ಆಗಿಲ್ಲದಿದ್ರೆ ಯಾವ ಕಾರಣಕ್ಕಿಲ್ಲ? ಕಾಡಂಚಿನ ಗ್ರಾಮಗಳ ಜನರೊಂದಿಗೆ ಸಿಬ್ಬಂದಿ ಸಂಪರ್ಕನೇ ಇರೋದಿಲ್ವಾ? ಕಾಡಂಚಿನ ಗ್ರಾಮಗಳ ಜನ ಏನಿರ್ತಾರೆ ಅಲ್ಲಿ ಅರಣ್ಯ ಅಧಿಕಾರಿಗಳು ಅಥವಾ ಡಿಪಾರ್ಟ್ಮೆಂಟ್ ಅವ್ರು ಏನಿರ್ತಾರೆ ಖಂಡಿತವಾಗಿಯೂ ಕಾಂಟ್ಯಾಕ್ಟ್ ಅಲ್ಲಿರ್ತಾರೆ, ಸಂಪರ್ಕದಲ್ಲಿರ್ತಾರೆ. ಆದ್ರೆ ಇಲ್ಲಿ ಏನು ಸಂಪರ್ಕನೂ ಇಲ್ಲ, ಏನು ಇಲ್ಲ. ಹಸುಗಳು ಬಂದ್ ಮೇಯ್ಕೊಂಡು ಹೋಗುತ್ತೆ ಆ ಒಂದು ಜಾಗದಲ್ಲಿ, ಹುಲಿ ಬೇಟೆ ಆಡುತ್ತೆ, ಆದ್ರೂ ಕೂಡ ಯಾರಿಗೂ ಏನ್ ಗೊತ್ತಾಗಲ್ಲ, ಸುಮ್ಮನೆ ಇರ್ತಾರೆ. ಹಾಗಾಗಿ ಇದ್ರಲ್ಲೇ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಎಷ್ಟು ನಿರ್ಲಕ್ಷ್ಯವನ್ನ ತೋರಿದ್ದಾರೆ ಅಂತ. ಇನ್ನು ಒಂದ್ ಕಡೆ ಪ್ರೊಟೆಸ್ಟ್, ಇನ್ನೊಂದ್ ಕಡೆ ಹತ್ಯೆ. ನೋಡಿ, ಒಂದು ಕಡೆ ಪ್ರೊಟೆಸ್ಟ್ ಆಗ್ತಾ ಇತ್ತು, ಮತ್ತೊಂದು ಕಡೆ ಹತ್ಯೆ ಆಗಿದೆ. ಅದೇ ಸಂದರ್ಭದಲ್ಲಿ ಆಗಿರುವಂತದ್ದು ಎರಡೂ ಒಂದೇ ಟೈಮ್ ಆಗತ್ತೆ. ಒಂದ್ ಕಡೆ ವಾಚರ್ಸ್ ಪ್ರತಿಭಟನೆ ಮಾಡ್ತಾರೆ, ನಮ್ಗೆ ಸಂಬಳ ಆಗಿಲ್ಲ ಅಂತ ಹೇಳಿ, ಅದೇ ಒಂದು ಸಂದರ್ಭದಲ್ಲಿ ಮತ್ತೊಂದು ಕಡೆ ಹುಲಿಗಳ ಹತ್ಯೆ ಆಗತ್ತೆ. ಇಲ್ಲಿ ಒಂದಕ್ಕೊಂದು ಸಿಂಕ್ ಆಗ್ತಾ ಇದೆ ಅಲ್ವಾ ಇದು ಈ ವಿಚಾರದಲ್ಲಿ. ಇದು ಬೇಕಂತ ಮಾಡಿರಬಹುದು ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. 23 ಜೂನ್ ಅರಣ್ಯ ವೀಕ್ಷಕರೆಲ್ಲ ಪ್ರತಿಭಟನೆಗೆ ಹೋಗಿದ್ರು, ಅದೇ ಸಂದರ್ಭದಲ್ಲಿ ಈ ಕೃತ್ಯವನ್ನ ಎಸಗಿರುವಂತದ್ದು. ಅದೇ ದಿನವೇ 5 ಹುಲಿಗಳಿಗೆ ವಿಷ ಇಟ್ಟು ಕೊಂದಿದ್ದಾರೆ ಪಾಪಿಗಳು. ಅರಣ್ಯ ವೀಕ್ಷಕರಿಗೆ 6 ತಿಂಗಳ ಸಂಬಳನೇ ಕೊಟ್ಟಿರ್ಲಿಲ್ಲ. ಇದೇ ಒಂದೊಂದು ಸೇರ್ ತೀರ್ಸ್ಕೊಂಡಿದ್ದಾರಾ, ಸಂಬಳ ಕೊಟ್ಟಿಲ್ಲ ಅಂತ ಹೇಳಿ ಇದೇ ಒಂದು ಕೋಪದಲ್ಲಿ ಏನಾದ್ರೂ ಮಾಡಿದ್ದಾರಾ ಅನ್ನುವಂಥದ್ದು. ಜೂನ್ 23ಕ್ಕೆ ಕೆಲಸ ಬಿಟ್ಟು ಕೊಳ್ಳೇಗಾಲಕ್ಕೆ ಪ್ರತಿಭಟನೆಗೆ ಹೋಗಿದ್ರು.
ವಾಚರ್ಸ್ ಇಲ್ಲದಿದ್ದಾಗ್ಲೇ ನಡೆದಿದೆ ಈ 5 ಹುಲಿಗಳ ಹತ್ಯೆ. ನೋಡಿ, ಇಲ್ಲಿ ವಾಚರ್ಸೇ ಇರ್ಲಿಲ್ಲ ಆ ಸಂದರ್ಭದಲ್ಲಿ, ಸೆಕ್ಯೂರಿಟಿ ಏನಿರ್ತಾರಲ್ವಾ ಅವ್ರು ಇದ್ದಿಲ್ಲ. ನಮ್ಗೆ ಸಂಬಳ ಆಗಿಲ್ಲ, 6 ತಿಂಗಳಿಂದನೂ ಸಂಬಳ ಇವತ್ತು ನಾಳೆ ಅಂತ ಹೇಳಿ ತಳ್ತಾ ಇದ್ದಾರೆ ಅಂತ ಹೇಳಿ ಇವರು ಒಂದ್ ಕಡೆ ಪ್ರೊಟೆಸ್ಟ್ ಮಾಡ್ತಾರೆ. ಮತ್ತೊಂದು ಕಡೆ ಅದೇ ಸಂದರ್ಭದಲ್ಲಿ 5 ಹುಲಿಗಳ ಹತ್ಯೆ ಆಗತ್ತೆ, ವಿಷ ಇಟ್ಟು ಸಾಯಿಸ್ಬಿಡ್ತಾರೆ. ಸೊ ಇದು ಖಂಡಿತವಾಗಿಯೂ ಒಂದೊಂದು ಸಿಂಕ್ ಆಗ್ತಾ ಇದೆ, ಇಲ್ಲಿ ಕ್ಲೀನ್ ಆಗಿ ಬಟಾಬೆಲ್ ಆಗ್ತಾ ಇದೆ. ಇನ್ನು ಸೇಡು ತೀರ್ಸ್ಕೊಳ್ಳಲು ವಿಷ ಪ್ರಾಶನ. ಇಲ್ಲಿ ಸೇಡ್ ಹೇಗ್ ತೀರ್ಸ್ಕೊಳ್ಳೋದು, ಡೈರೆಕ್ಟ್ ಆಗಿ ಸಾಯಿಸಕ್ ಆಗಲ್ಲಲ್ಲ, ಹಾಗಾಗಿ ಸೇಡ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ವಿಷವೇ ಹಾಕಿದ್ರ ಆರೋಪಿಗಳು ಅನ್ನುವಂಥದ್ದು. ಮಲಮಹದೇಶ್ವರ ಬೆಟ್ಟದಲ್ಲಿ ಸಾವನ್ನಪ್ಪಿದ 5 ಹುಲಿಗಳು, ಒಂದಲ್ಲ ಎರಡಲ್ಲ 5 ಹುಲಿಗಳು, 5 ಹುಲಿಗಳ ಸಾವು, 3 ಆರೋಪಿಗಳ ಬಂಧನ ಈಗಾಗಲೇ ನಿನ್ನೆನೆ ಆಗಿದೆ. ಸೇಡಿಗೆ ಬೇಟೆಯಾಡಿದ ಹುಲಿ ಕೊಲ್ಲಲು 3 ಸ್ಕೆಚ್ ಹಾಕಿದ್ರು, 3 ಆರೋಪಿಗಳು ಸ್ಕೆಚ್ ಹಾಕಿದ್ರು ಆ ಹುಲಿಗಳನ್ನ ಸಾಯಿಸ್ಬೇಕು ಅಂತ ಹೇಳಿ. ಹುಲಿಯನ್ನ ಕೊಲ್ಲಲು ಕ್ರಿಮಿನಾಶಕ ತಂದು ಆ ಒಂದು ಮಾಂಸದಲ್ಲೇ ಬೆರೆಸ್ತಾರೆ. ಬಳಿಕ ಅದನ್ನ ಕೊಟ್ಟಿದ್ರು ತಿನ್ನೋದಿಕ್ಕೆ. ಬಳಿಕ ಸತ್ತಿದೆ ಹಸುವಿನ ಕಳೇಬರಕ್ಕೆ ವಿಷವಿಕ್ಕಿದ್ದು ಪಾಪಿಗಳು. ಮರುದಿನ ವಿಷದ ಮಾಂಸ ಸೇವಿಸಿ ಹುಲಿ ಮರಿಗಳು ಸಾವನ್ನಪ್ಪಿರುವಂತದ್ದು. ತಾಯಿ ಹುಲಿ ಮರುದಿನದವರೆಗೂ ನರಳಿ ನರಳಿ ತನ್ನ ಪ್ರಾಣವನ್ನ ಬಿಟ್ಟಿದೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಾವನ್ನಪ್ಪಿರುವಂತಹ 5 ಹುಲಿಗಳಿದು. ಇದೇ ಒಂದು ವಿಚಾರದಲ್ಲಿ ಸ್ಕೆಚ್ ಹಾಕ್ತಾರೆ ಫಸ್ಟು. ಯಾಕೆ ಅಂತಂದ್ರೆ ಮೇನ್ ಕಾರಣನೇ ಇಲ್ಲಿ ಗೊತ್ತಾಗ್ತಾ ಇರೋದು ತಮ್ಮ ಹಸು ಬೇಟೆಯಾಡಿತ್ತು ಅನ್ನುವಂಥದ್ದು ದೊಡ್ಡ ಕಾರಣ ಇಲ್ಲಿ ಇರುವಂತದ್ದು. ಹಾಗಾಗಿ ಮರುದಿನ ಅದೇ ಮಾಂಸದಲ್ಲಿ ವಿಷ ಇಟ್ಟು ಸಾಯಿಸಿದ್ದಾರೆ, ಅದು ಕೂಡ ರಿವೆಂಜ್ ತಗೊಳಕ್ಕೋಸ್ಕರ. ಹುಲಿಗಳ ಹತ್ಯೆ ಹೊಣೆ ಯಾರು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಇಲ್ಲಿ. ಯಾರು ಹೊಣೆ ಆಗ್ತಾರೆ ಈ ಒಂದು ವಿಚಾರದಲ್ಲಿ? ಅರಣ್ಯ ಸಚಿವರೇ, 5 ಹುಲಿಗಳ ಸಾವಿಗೆ ಯಾರು ಹೊಣೆ? ನೀವೇ ಉತ್ತರ ಕೊಡಬೇಕು ಇದಕ್ಕೀಗ. ಹುಲಿಗಳ ಹತ್ಯೆಗೆ ಕಾರಣ ಅರಣ್ಯ ಅಧಿಕಾರಿಗಳ ಅಥವಾ ಸರ್ಕಾರನ? ಯಾರಿಲ್ ಕಾರಣ ಆಗ್ತಾರೆ? ಸರ್ಕಾರ ಕಾರಣ ಆಗುತ್ತಾ ಅಥವಾ ಅಲ್ಲಿರುವಂತಹ ಅರಣ್ಯ ಅಧಿಕಾರಿಗಳೇನಾದ್ರೂ ಕಾರಣಕರ್ತರ ಆಗ್ತಾರಾ ಈ ಒಂದು ವಿಚಾರದಲ್ಲಿ? ಹುಲಿಗಳ ಸಾವಿಗೆ ಅರಣ್ಯ ಇಲಾಖೆ ಬೇಜವಾಬ್ದಾರಿಯೇ ಕಾರಣ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಇದೆ ಇಲ್ಲಿ. ಅದರ ಜೊತೆಗೆ ಗೊತ್ತಾಗ್ತಾ ಇದೆ ಎಷ್ಟು ಬೇಜವಾಬ್ದಾರಿತನ ತೋರಿಸಿದ್ದಾರೆ. ಒಂದ್ ಕಡೆ ಸಂಬಳ ಆಗೋದಿಲ್ಲ, ಮತ್ತೊಂದ್ ಕಡೆ ಪ್ರೊಟೆಸ್ಟ್ ಮಾಡ್ತಾರೆ, ಇನ್ನೊಂದ್ ಕಡೆ ಹುಲಿ ಹಸು ಬೇಟೆ ಆಡುತ್ತೆ, ಹಾಗಾಗಿ ರಿವೆಂಜ್ ತಗೊಳ್ಳೋದಕ್ಕೆ ವಿಷ ಹಾಕಿ ಸಾಯಿಸ್ತಾರೆ. ವಾಚರ್ ಸಮಸ್ಯೆ ಕೇಳದೆ ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಗೊತ್ತಾಗ್ತಾ ಇದೆ. ವಾಚರ್ ಸಮಸ್ಯೆ ಬಗೆಹರಿಸಿದ್ರೆ 5 ಹುಲಿಗಳ ಹತ್ಯೆ ಆಗ್ತಾ ಇರ್ಲಿಲ್ಲ, ಬಹುಶಃ ಪ್ರಾಣ ಉಳಿದುಕೊಳ್ತಾ ಇತ್ತು. ಅರಣ್ಯ ವೀಕ್ಷಕರನ್ನ ಕಡೆಗಣಿಸಿದ್ದೇ 5 ಹುಲಿಗಳ ಹತ್ಯೆಗೆ ಕಾರಣ ಆಗಿದ್ಯಾ? ಹಾಗಾದ್ರೆ ಅವ್ರಿಗೆ ಚೆನ್ನಾಗಿ ನೋಡ್ಕೊಂಡಿಲ್ಲ, ಅವರು ಕರೆಕ್ಟಾಗಿ ಸಂಬಳ ಕೊಟ್ಟಿಲ್ಲ, ಇದೇ ಕೋಪದಿಂದ ಏನಾದ್ರೂ ಆ ಒಂದು ಹುಲಿಗಳ ಹತ್ಯೆ ಆಯ್ತಾ ಅನ್ನುವಂಥ ದೊಡ್ಡ ಪ್ರಶ್ನೆ ಇದೆ. ಅರಣ್ಯ ವೀಕ್ಷಕರಿಗೆ 2024 ಮಾರ್ಚ್ ಫೆಬ್ರವರಿ ಸಂಬಳ ಕೊಟ್ಟೇ ಇಲ್ಲ.
2025 ಮಾರ್ಚ್, ಏಪ್ರಿಲ್, ಮೇ, ಜೂನ್ ಸಂಬಳನೂ ಕೊಟ್ಟಿಲ್ಲ. ಸುಮಾರು 5-6 ತಿಂಗಳ ಸಂಬಳನೇ ಇವ್ರಿಗೆ ಕೊಟ್ಟಿಲ್ಲ. ಹಾಗಾದ್ರೆ PF message ಬರ್ತಾ ಇದ್ದಿಲ್ಲ, ಒಂದ್ PF ಇಲ್ಲ, ಏನಿಲ್ಲ. 2000 ಗೌರವಧನ 2024ರ ಜುಲೈಗೆ ಕೊನೆಯಾಗಿದೆ. ಅದು ಎಷ್ಟು, 2000 ರೂಪಾಯಿ ಅಷ್ಟೇ. 2024 ಜುಲೈಗೆ ಲಾಸ್ಟ್ ಆಗಿರುವಂತದ್ದು. ಹಾಗಾದ್ರೆ ಅಷ್ಟು ತಿಂಗಳು ಹೇಗ್ ಕೆಲಸ ಮಾಡ್ತಾರೆ ಸಂಬಳ ಇಲ್ಲದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಾಚರ್ಸ್ ವಾಸಿಸುವ ಕ್ಯಾಂಪ್ಗಳಲ್ಲಿ ಕರೆಂಟ್ ಇರ್ಲಿಲ್ಲ, ನೀರ್ ಇರ್ಲಿಲ್ಲ. ಬೇಡಿಕೆ ಈಡೇರಿಸಿ ಅಂತ ಕೊಳ್ಳೇಗಾಲಕ್ಕೆ ಹೋದಾಗ ಹುಲಿಗಳ ಹತ್ಯೆ ಆಗಿದೆ. ಅರಣ್ಯ ಸಚಿವರೇ, 5 ಹುಲಿಗಳ ಹತ್ಯೆಗೆ ಯಾರನ್ನ ಹೊಣೆ ಮಾಡ್ತೀರಿ? ಈಗ ಇದಕ್ಕೆ ಉತ್ತರ ನೀವೇ ಕೊಡ್ಬೇಕು. ಒಂದು ಕಡೆ ನೀರಿಲ್ಲ, ಸಂಬಳ ಇಲ್ಲ, ಕರೆಂಟ್ ಇಲ್ಲ, ಅಲ್ಲಿರುವಂತಹ ಸಿಬ್ಬಂದಿಗೆ, ವಾಚರ್ಸ್ಗೆ ಇದೇ ಒಂದು ಕೋಪದಿಂದ ಏನಾದ್ರೂ ಈ ರೀತಿ ಸೇಡ್ ತೀರ್ಸ್ಕೊಂಡಿದ್ದಾರಾ ಅನ್ನುವಂಥದ್ದು ನಿಜವಾಗ್ಲೂ ಒಂದೊಂದೇ ಸತ್ಯ ಇಲ್ಲಿ ಹೊರಗೆ ಬರ್ತಾ ಇದೆ. ಇನ್ನು ಹುಲಿ ಹಂತಕರ ಬಂಧನ ನಿನ್ನೆನೆ ಆಗಿದೆ. ಎಂಎಂ ಹಿಲ್ಸ್ ನಲ್ಲಿ ಹುಲಿಗಳ ಹತ್ಯೆ ಮಾಡಿದವರ ಬಂಧನ, 3 ಜನರನ್ನ ನಿನ್ನೆನೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮುಖ್ಯ ಆರೋಪಿ ಮಾಧುರಾಜ್ ಸೇರಿ 3 ಬಂಧನ ಆಗಿದೆ ನಿನ್ನೆ. ಬಂಧಿತರೆಲ್ಲರೂ ಹೂಂಗ್ಯಂ ವನ್ಯಜೀವಿ ವಲಯದ ಕೊಪ್ಪ ಗ್ರಾಮದವರಾಗಿದ್ದಾರೆ. ಹಸುವಿನ ಮಾಲೀಕ ಕಳ್ಳಬೆದೊಡ್ಡಿಯ ಕೋನಪ್ಪ ಹಾಗೂ ಸೊನ್ನೇಗೌಡ, ಹಸು ಮಾಂಸಕ್ಕೆ ವಿಷ ಬೆರೆಸಿದ್ದ ಮಾದರಾಜ ಶಿವಣ್ಣ, ವಿಷ ಹಾಕಲು ಸಹಕರಿಸಿದ್ದ ನಾಗರಾಜ್ ಪೂಜಾರಿಗೌಡ. ಈ ಒಂದು ಪ್ರಕರಣದಲ್ಲಿ ಶಿವಣ್ಣನ ಪಾತ್ರ ಇಲ್ಲ ಅನ್ನೋದು ಸಾಬೀತಾಗಿದೆ. ಸದ್ಯಕ್ಕೆ ವಶಕ್ಕೆ ಪಡೆದಿದ್ದ ಶಿವಣ್ಣನ ಕೇಸ್ನಿಂದ ಹೊರಹಾಕಿದ್ದಾರೆ ಈ ಒಂದು ಅರಣ್ಯ ಇಲಾಖೆಯವರು. ಇಲ್ಲಿ ಶಿವಣ್ಣ ಪಾತ್ರ ಏನು ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಇಲ್ಲಿ ಮುಖ್ಯ ಆರೋಪಿನೇ ಮಾಧುರಾಜ್. ಮಾಧುರಾಜ್ ಅವರದೇ ಹಸು ಆಗಿತ್ತಿದು. ಹಸು ಏನು ಬೇಟೆ ಆಡಿತ್ತಲ್ಲ ಹುಲಿ, ಆ ಒಂದು ಹಸು ಮಾಧುರಾಜ್ ಅವರಿಗೆ ಸಂಬಂಧಪಟ್ಟಿದ್ದು. ತುಂಬಾ ಪ್ರೀತಿಯಿಂದ ಸಾಕಿದ್ರು, ತುಂಬಾ ಮಗು ತರ ನೋಡ್ಕೊಂಡಿದ್ರು. ಹಾಗಾಗಿ ತನ್ನ ಹಸುಗೆ ಬೇಟೆ ಆಡ್ಬಿಡ್ತಲ್ಲ ಈ ಹುಲಿ, ತಿಂದು ಬಿಡ್ತಲ್ಲ ಅಂತ ಹೇಳಿ ಈ ಒಂದು ರಿವೆಂಜ್ ತಗೊಂಡಿರುವಂತದ್ದು. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಿನ್ನೆ ಅಷ್ಟೇ ಪೊಲೀಸರು 3 ಜನ ಮುಖ್ಯ ಆರೋಪಿಗಳಿಗೆ ಬಂಧಿಸಿ ಒಂದಷ್ಟು ವಿಚಾರಣೆ ನಡೆಸ್ತಾ ಇದ್ದಾರೆ. ಇನ್ನು ಇದೇ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಹುಲಿ ಸಾವಿಂದು.
ಅದು ತನಿಖೆ ಮಾಡಕ್ಕೆ ಹೇಳಿದ್ದೀವಿ, ತನಿಖೆ ಮಾಡಕ್ಕೆ ಹೇಳಿದ್ದೀವಿ.
ರಿಪೋರ್ಟ್ ಬಂದು.
ನನಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದು ತನಿಖೆ ನಡೆಯುವಾಗ ಅದು ಏನು ರಿಪೋರ್ಟ್ ಬರ್ತದೆ, ಯಾರು ತಪ್ಪಿತಸ್ಥರು ಅಂತಾರೆ ಅವ್ರ ಮೇಲೆ ಶಿಕ್ಷೆ ಮಾಡ್ತೀವಿ.
ये मैंने उसकी इंटरिम रिपोर्ट मंगाई है और मेरे को इंटरिम रिपोर्ट आ भी गई है। हम उसकी पूरी समीक्षा कर रहे हैं और ये जो हमारा एक पूरा इंटरस्टेट जो टेरिटरी एरिया है, जिसमें कर्नाटक, केरल, तमिलनाडु का एरिया भी पूरा लगता है, ये हमारा सबसे देश का महत्वपूर्ण टाइगर रिजर्व है। मैं पूरी संवेदना के साथ इसको कर रहा हूँ, क्योंकि इंटरिम रिपोर्ट जस्ट मेरे पास आई है। मैंने कमेटी कॉन्स्टिट्यूट करके भी भेजी थी। हम इस पर उचित कार्रवाई करेंगे।